ಅಲ್ಲಲ್ಲಲ್ಲಲ್ಲೇ ಕಸ ಬಿಸಾಕಿ ಇಡೀ ನಗರವನ್ನ ಗಬ್ಬೆಬ್ಸಿದ್ರು ಬಾಬಣ್ಣ. ಅವತ್ತು ಆ ಜಾಗಕ್ಕೆ ನಾನು ಇವತ್ತು ಕಸ ವಿಲೇವಾರಿ ಜಾಗವನ್ನ ಸಂಗ್ರಹಕ್ಕೆ ಹಾಕಿ ಅಲ್ಲಿ ಆ ಜನರನ್ನೆಲ್ಲ ಒಪ್ಪಿಸಿ ಅಲ್ಲಿ ಯು ಜಿ ಡಿ ತಗೊಬಂದು ಡಂಪ್ ಮಾಡಕ್ ಕೊಟ್ಟಿದ್ದೆ. ಅದ್ರ ಗೋಪಾಲಕೃಷ್ಣ ಬೇಳೂರು ಕೊಟ್ಟಿದ್ದೀನಿ. ಕಸ ಬೀಳ್ತಾ ಬಂದ್ರಲ್ಲಿ ಕ್ಲೀನ್ ಮಾಡಿಸಿದೆ ನಾನು. ನಿಮ್ಮ ಸಾಧನೆ ಏನನ್ನ ತೋರಿಸ್ಬೇಕು, ನಿಮ್ಮ ಸಾಧನೆ ಏನಿದೆ ತೋರಿಸ್ಬೇಕು. ಐದು ವರ್ಷದಲ್ಲಿ ನೀವು ಏನು ಮಾಡಿದ್ದೀರಿ ನಮಗೆ ತೋರ್ಸು ನೀವು. ಅದೇ ಇವತ್ತು ನಮ್ಮ ಮಿನಿ ವಿಧಾನಸೌಧನೂ ಸಹ ಅವತ್ತು ನಮ್ಮ ನಾಯಕರಾದಂಥ ಕಾಗೋಡ್ ಸಾಹೇಬರು ಕೊಟ್ಟರು, ಹತ್ತು ಕೋಟಿ ರೂಪಾಯಿ ಕೊಟ್ಟರು. ಆ ನಂತರ ನೀವು ಏನ್ ಮಾಡಿದ್ರೆ ಅದು ಮಾಡಿ ಅನ್ನೋ ದುಡ್ಡು ಕೊಡ್ತೀರಿ ತಂದ್ರ ಒಂದ್ ರೂಪಾಯಿ ಅದ್ರ ಮೇಲೆ ತರಲಿಲ್ಲ. ನಾನು ಐದು ಕೋಟಿ ತಂದಿದೆ ಅಂತ ಹೇಳ್ಕೊಂಡ್ರು. ಯಾವ ಐದು ಕೋಟಿ ತಂದ್ರೆ ಐದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಈಗ ನಾನು ತರ್ತಾ ಇದ್ದೀನಿ. ನಾನೀಗ ಐದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗೆ ಸ್ಯಾಂಕ್ಷನ್ ಮಾಡಬೇಕಾಗಿದೆ ನಾನು. ಇವ್ರು ಯಾರು ತರಲಿಲ್ಲ. ಪಾರ್ಕ್ಗಳೆಲ್ಲ ಗಬ್ಬು ನಾರ್ತಾ ಇದ್ದಾವು. ನನ್ನ ಕಾಲದಲ್ಲಿ ಪಾರ್ಕ್ ಮಾಡಿ ಇಟ್ಟಿದ್ದೆ, ಈಗ ಯಾವ ಪಾರ್ಕ್ಗಳಿಲ್ಲ, ಎಲ್ಲ ಸತ್ತೋಗಿದಾವು. ಈ ರೀತಿಯ ಮಾಡಿ ಇಡೀ ತಾಲೂಕನ್ನು ಗಬ್ಬೆಬ್ಬಿಸಿ ಹೋಗಿದ್ದಾರೆ. ಇವತ್ತು ಪ್ರವಾಸಿಗರು ಅತ್ಯಂತ ಹೆಚ್ಚು ಬರುತ್ತಿರುವಂತ ಕ್ಷೇತ್ರ ಸಾಗರ. ಅಂತ ಕ್ಷೇತ್ರವನ್ನು ನಾವು ಅಭಿವೃದ್ಧಿ ಮಾಡಬೇಕು. ನೀವು ಹಾರಿಸಿದ ಒಂದೇ ಬಾವುಟ, ದೊಡ್ಡ ಧ್ವಜಸ್ತಂಭ ಹಾರಿಸಿ ಅಲ್ಲಿ ಕೆರೆ ಹಬ್ಬ ಮಾಡಿ ಡಿಮ್ ಡಾಂಗ್ ಮಾಡಿ ಡ್ಯಾನ್ಸ್ ಹೊಡೆದು ಹೋಗ್ಬಿಟ್ಟರು.
ಅದು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ನಮ್ಮ ಕಾಗೋಡು ತಿಮ್ಮಪ್ಪನವ್ರು ಕಾಂಗ್ರೆಸ್ ಪಕ್ಷನೇ ತಂದಿದ್ದು.
ಅಷ್ಟೇ ಮಾಡಿದ್ದು. ಆದರೆ ನಾವು ಹಂಗಲ್ಲ. ಇಡೀ ನನ್ನ ಎಲ್ಲ ವಾರ್ಡ್ಗಳಿಗೆ ಸಹ ಪಾರ್ಕ್ಗಳನ್ನು ಇಟ್ಟಿದ್ದೀನಿ. ಎಲ್ಲೆಲ್ಲಿ ಇರಬೇಕು ಅಲ್ಲೆಲ್ಲ ಪಾರ್ಕ್ಗಳನ್ನು ಮಾಡಿ ಈ ತಾಲೂಕಿನ ಜನರಿಗೆ ಪಾರ್ಕ್ ಆಗಬೇಕು. ನಮ್ಮ ಮುದ್ದು ಮಕ್ಕಳು ಆ ಪಾರ್ಕ್ ಪಕ್ಕದಲ್ಲಿ ಆಟ ಆಡಬೇಕು, ಜಾರುಬಂಡಿ, ಜೋಕಾಲಿ ಎಲ್ಲವನ್ನು ಕೊಡುವಂಥದ್ದು ಮಾಡಿದ್ದೀನಿ. ಅದನ್ನು ಇವತ್ತು ಧ್ವಜಸ್ತಂಭದ ಹತ್ರ ಇವತ್ತು ಆ ಧ್ವಜಸ್ತಂಭದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಪಾರ್ಕ್ ಮಾಡಿ ಎಪ್ಪತ್ತು ಲಕ್ಷ ರೂಪಾಯಿದೊಂದು ಪಾರ್ಕ್ ಮಾಡಿ, ಹಳೆ ಬಸ್ ಸ್ಟ್ಯಾಂಡ್ ಅಲ್ಲೂ ಸಹ ಫುಡ್ ಕೋರ್ಟ್, ಅಲ್ಲಿ ಫುಡ್ ಕೋರ್ಟ್ ಮಾಡಿ ಅಲ್ಲೇ ತಿನ್ಬೇಕು, ಅಲ್ಲೇ ವ್ಯವಸ್ಥೆಯನ್ನು ಚಂದ ಮಾಡ್ಬೇಕಂತ ವ್ಯವಸ್ಥೆ ಮಾಡ್ತಾ ಇದ್ದೇನೆ. ಆಮೇಲೆ ಕೆಳದಿ ರೋಡಲ್ಲಿ ಒಂದು ಮಾಡ್ಬೇಕಂತ ಇದ್ದೇನೆ ಬಾಬಣ್ಣ. ಯಾವುದೇ ಒಂದು ರಂಗಮಂದಿರ ಇವ್ರು ಯಾರು ಮಾಡಲಿಲ್ಲ. ಇವತ್ತು ಸುಮಾರು ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನೆಹರು ನಗರದ ಫೀಲ್ಡ್ ಅಲ್ಲಿ ಇರುವಂತ ಇದರಲ್ಲಿ ದೊಡ್ಡ ರಂಗಮಂದಿರ ಮಾಡ್ಲಿಕ್ಕೆ ಈಗಾಗಲೇ ನಾಲ್ಕು ಐದು ನಾಲ್ಕು ಕೋಟಿ ಎಂಬತ್ತು ಇದೆಲ್ಲ ನಾವೇ ಮಾಡುವಂಥದ್ದು. ಇವತ್ತು ರೂರಲ್ಲೂ ಸಹ ಕುಡಿಯುವ ನೀರಿನ ಯೋಜನೆ ಇರ್ಬೋದು, ಬೇರೆ ಬೇರೆ ರಸ್ತೆಗಳಿರ್ಬೋದು, ಇನ್ನೊಂದು ಇರ್ಬೋದು. ಇವತ್ತು.